ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಿವತ್ತು ನಿಮಗೆ ಒಂದು ಒಳ್ಳೆ ಸ್ನ್ಯಾಕ್ಸ್ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಇದು ಸಂಜೆ ಟೀ ಟೈಮ್ಗೆ ಒಂದು ಒಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಯಾರ ಗೆಸ್ಟ್ಗಳು ಬಂದಾಗ ಅವ್ರ ಮಕ್ಕಳು ಯಾರು ಬಂದಿರ್ತಾರಲ್ವ, ಸೊ ಅವ್ರಿಗೆ ಇದನ್ನು ಕೊಡೋದ್ರಿಂದ ಒಂದು ಸ್ವಲ್ಪ ನೀವು ಸ್ಟ್ಯಾಂಡರ್ಡಾಗೂ ಕಾಣ್ತೀರಾ, ಮತ್ತು ಇದು ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ ಕೂಡ. ನೀವು ಹೊರಗಡೆ ಅಂಗಡಿಯಿಂದನೂ ತರಿಸುವಂಥ ಅವಶ್ಯಕತೆಯೂ ಇರೋದಿಲ್ಲ. ಮನೆಯಲ್ಲೇ ಮಾಡಿಟ್ಕೊಂಡು ಎಷ್ಟು ಬೇಕೋ ಅಷ್ಟು ತಿಂಗ್ಳುಗಟ್ಟಲೆ ನೀವು ಮಾಡಿಟ್ಕೊಂಡು ತಿನ್ಬೋದು ಇದನ್ನು. ಸೊ ಅದು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಜಸ್ಟ್ ಇದಕ್ಕೆ 1 ಕಪ್ಪು ಗೋಧಿ ಹಿಟ್ಟಿದ್ರೆ ಸಾಕು, ಆರಾಮಾಗಿ ಮಾಡ್ಬೋದು. ಸೊ ಅದು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ಸಿಂಪಲಾಗಿ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಮೊದಲೇದಾಗಿ ನಾನು 1 ಕಪ್ಪಷ್ಟು ಗೋಧಿ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ನೀವು ಜಾಸ್ತಿ ಬೇಕು ಅಂತಂದರೆ ಜಾಸ್ತಿನೇ ಹಾಕ್ಕೊಳ್ಳಿ, ನಡೆಯುತ್ತೆ. ಮತ್ತು 1 ಕಪ್ ಗೋಧಿ ಹಿಟ್ಟಿಗೆ 1 ಸ್ಪೂನ್ನಷ್ಟು ಚಿಲ್ಲಿ ಫ್ಲೇಕ್ಸ್ನ ಹಾಕೋತಾ ಇದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಇಲ್ಲ ಅಂತಂದರೆ ಖಾರ ಪುಡಿ ಕೂಡ ನೀವು ಬಳಸ್ಬೋದು. ಮತ್ತು ಒಂದು 2 ಸ್ಪೂನ್ನಷ್ಟು ನಾನು ಕಪ್ಪು ಎಳ್ಳನ್ನ ಹಾಕೋತಾ ಇದ್ದೀನಿ. ನೀವು ಬಿಳಿ ಎಳ್ಳನ್ನು ಕೂಡ ಯೂಸ್ ಮಾಡ್ಬೋದು. ಮತ್ತು 1 ಸ್ಪೂನ್ನಷ್ಟು ಅಜ್ವಾನ್ ಕಾಳನ್ನ ಹಾಕೋತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ಐತಲ್ವಾ, ಫ್ಲೇವರ್ ತಿನ್ಬೇಕಾದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಮೇನ್ ಇಂಗ್ರೀಡಿಯೆಂಟು ಹಾಕೋದಕ್ಕೆ. ಸೊ ನೆಕ್ಸ್ಟು ಒಂದು ಸ್ವಲ್ಪ ರುಚಿಗೆ ಉಪ್ಪನ್ನ ಹಾಕ್ತಾ ಇದ್ದೀನಿ. ಈಗ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ನೀವು ಚಪಾತಿ ಹಿಟ್ಟು ಯಾವ ರೀತಿ ನೀವು ಉದ್ಕೋತಿರಲ್ವಾ, ಸೊ ಹಿಟ್ಟನ್ನು ಯಾವ ರೀತಿ ರೆಡಿ ಮಾಡ್ತೀರಲ್ವಾ, ನೀರನ್ನ ಹಾಕೊಂಡು ಆ ರೀತಿಯಾಗಿ ಮಾಡಬೇಕಾಗತ್ತೆ. ಈಗ ಸ್ವಲ್ಪ ನೀರನ್ನ ಹಾಕಿ ಹಿಟ್ಟನ್ನು ಒಂದು ಸ್ವಲ್ಪ ನೆನೆಸ್ಕೊಂಡ್ಬಿಟ್ಟು ಈಗ ನೆಕ್ಸ್ಟು ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಬಿಟ್ಕೋತಾ ಇದ್ದೀನಿ. ಎಣ್ಣೆ ಹಾಕೋದ್ರಿಂದ ಮೃದುವಾಗಿ ಚೆನ್ನಾಗಿ ಬರುತ್ತೆ ಇದು ಮೆತ್ತಗೆ. ಈಗ ಎಣ್ಣೆನೂ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮತ್ತೆ ನೀವು ನೀರನ್ನ ಹಾಕೊಂಡು ಸೇಮ್ ಚಪಾತಿ ಹಿಟ್ಟು ಯಾವ ರೀತಿ ನೀವು ರೆಡಿ ಮಾಡ್ಕೋತೀರೋ ಅದೇ ರೀತಿಯಾಗಿ ರೆಡಿ ಮಾಡ್ಕೋಬೇಕಾಗುತ್ತೆ. ನಾವು ಮನೇಲಿರೋ ಐಟಮ್ನೇ ಯೂಸ್ ಮಾಡಿಕೊಂಡು ಎಷ್ಟು ಸಿಂಪಲ್ಲಾಗಿ ನಾವು ಈ ರೀತಿ ಸ್ನ್ಯಾಕ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೋಬೋದು. ನಮಗೆ ಗೊತ್ತೇ ಇರೋದಿಲ್ಲ ಎಷ್ಟೊಂದು ವಿಷಯಗಳು. ಸೊ ಅದೇ ರೀತಿಯಾಗಿ ನಾನು ನಿಮಗೆ ಎಲ್ಲ ಥರ ಸ್ನ್ಯಾಕ್ಸ್ ಆಗಿರ್ಬೋದು, ಮನೆಯಲ್ಲಿರೋ ಅಂಥ ಪದಾರ್ಥನೇ ಬಳಸ್ಕೊಂಡು ಮಾಡೋದು ಯಾವ ರೀತಿ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಸೊ ಇವಾಗ ಇದನ್ನೆಲ್ಲ ಉದ್ದಿದಾದ್ಮೇಲೆ 1 ಗಂಟೆಗಳ ಕಾಲ ಇದನ್ನು ಸ್ವಲ್ಪ ಮೇಲೆ ಎಣ್ಣೆನ ಹಚ್ಚಿ ಬಿಡ್ತಾ ಇದ್ದೀನಿ. ಈಗ 1 ಗಂಟೆಗಳ ನಂತರ ನಾನು ಮತ್ತೆ ಹೊರಗೆ ತೆಗೆದು ಇವಾಗ ಒಂದು 3 ಭಾಗ ಆಗಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ ನಾನು. ಇದನ್ನು ಒಂದು 3 ಭಾಗ ಆಗಿ ಸಾಕು, ಯಾಕಂದರೆ ದಪ್ಪನಾಗಿ ಬರ್ಬೇಕು ಅದು ನಾವು ಉದ್ದ ಅಂತ ಚಪಾತಿ. ಸೊ ಅದಕ್ಕೋಸ್ಕರ ಈಗ ನೆಕ್ಸ್ಟು ನೀವು ಇದನ್ನು ಎಷ್ಟು ಗಂಟೆಗಳ ಕಾಲ ಬಿಡ್ತೀರೋ ಅಷ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತಿದ್ದು. ಸೊ ನಾನು 1 ತಾಸು ಬಿಟ್ಟಿದ್ದೆ ಅಷ್ಟೇ, ಒಂದು 2 ತಾಸು ಅಂತೂ ಮಿನಿಮಮ್ ಬಿಟ್ಟರೆ ಇದು ತುಂಬ ಚೆನ್ನಾಗಿ ಬರುತ್ತಿದ್ದು. ಈಗ ಸೇಮ್ ಚಪಾತಿ ಯಾವ ರೀತಿ ನಾವು ಹಿಟ್ಟು ಹಾಕೊಂಡು ಉದ್ಕೋತೀವೋ ಆ ರೀತಿಯಾಗಿ ಉದ್ಕೋತಾ ಇದ್ದೀನಿ. ಮತ್ತೆ ಇದನ್ನು ಸ್ವಲ್ಪ ದಪ್ಪನೇ ಉದ್ಕೋಬೇಕು, ಫುಲ್ ತೆಳುವಾಗೇನೋ ಆಗೋದು ಬೇಡ, ಸ್ವಲ್ಪ ದಪ್ಪನೇ ಇರಲಿ ಇದು. ಈಗ ಉದ್ಕೊಂಡ ನಂತರ ಮೇಲ್ಗಡೆ ಒಂದು ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಇಟ್ಕೋತಾ ಇದ್ದೀನಿ. ಯಾಕಂತಂದರೆ ನೆಕ್ಸ್ಟ್ ಅದ್ರ ಮೇಲೆ ಮತ್ತೊಂದು ಚಪಾತಿ ಹಾಕಿದಾಗ ಅಂಟ್ಕೋಬಾರ್ದು ಒಂದಕ್ಕೊಂದು. ಸೊ ಅದಕ್ಕೋಸ್ಕರ ಮೇಲ್ಗಡೆ ಒಂದು ಸ್ವಲ್ಪ ಹಿಟ್ಟು ಹಾಕೊಂಡಿದ್ದೀನಿ. ಈಗ ಒಂದು 2 mm ಅಷ್ಟು ದಪ್ಪ ಇದ್ರೆ ಚೆನ್ನಾಗಿದು, ಅಷ್ಟು ದಪ್ಪ ಇತ್ತು ಅಂತಂದರೆ ಚೆನ್ನಾಗಿ ಬರ್ತವೆ ಇವು. ಈಗ ಮೂರನ್ನು ಕೂಡ ಚಪಾತಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಮೇನ್ ಯಾವ ರೀತಿ ಚಪಾತಿ ಬೇಯಿಸ್ತೀವೋ ಅದೇ ರೀತಿಯಾಗಿ ತವಾ ಮೇಲೆ ಬೇಯಿಸಬೇಕಾಗುತ್ತೆ. ಸೊ ಇದಕ್ಕೆ ಮತ್ತೆ ಎಣ್ಣೆ ಹಚ್ಚಿ ಬೇಯಿಸೋ ಅಂತ ಅವಶ್ಯಕತೆ ಇರೋದಿಲ್ಲ. ಈಗ ಇದನ್ನು ನೀವು ಪೂರ್ತಿಯಾಗಿ ಬೇಯಿಸೋದೇನು ಬೇಕಾಗಿಲ್ಲ, ಅಸ್ಕ ಬೆಸ್ಕ ಬೇಯಿಸಿದ್ರು ಸಾಕು. ಸೊ ಪೂರ್ತಿಯಾಗಿ ಏನು ಬೇಯಿಸೋ ಅವಶ್ಯಕತೆ ಇರೋದಿಲ್ಲ. ಎಲ್ಲಿವರೆಗೂ ಅಂತಂದರೆ ಅದೊಂದು ಸ್ವಲ್ಪ ಉಬ್ಬೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ನೀವು ನೋಡ್ತಿರ್ಬೋದು ಬಬಲ್ಸ್ ರೀತಿನಲ್ಲಿ ಬಂದಿದೆ ಮೇಲ್ಗಡೆ ಎಲ್ಲ. ಸೊ ಇಷ್ಟು ಬಂದರೂ ಸಾಕು, ಇದು ಪೂರ್ತಿಯಾಗಿ ಏನು ಬೇಯಿಸ್ಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಅಷ್ಟು ಅಷ್ಟು ಬೇಯಿಸಿದ್ರೆ ಸಾಕು. ಇದು ಬೇಯಿಸೋದಕ್ಕೆ ಕಾರಣ ಏನಪ್ಪ ಅಂತಂದ್ರೆ ಫಸ್ಟು ಅದು ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಗಟ್ಟಿಗೆ ಬರಬೇಕು, ಮುರಿದ್ರೆ ಮುರಿಬೇಕು, ಬೆಂಡಾಗಬಾರ್ದು. ಸೊ ಅದಕ್ಕೋಸ್ಕರ ಅಷ್ಟು ಕ್ರಿಸ್ಪಿಯಾಗಿ ಬರೋದಕ್ಕೆ ಫಸ್ಟ್ ಒಂದು ಸ್ವಲ್ಪ ಬೇಯಿಸ್ಬಿಟ್ರೆ ಹಿಂಗೆ ಮುರಿದ ಕೂಡಲೇ ಕರ್ಮ್ ಕುರ್ಮನ ಬರುತ್ತಲ್ವಾ ತಿನ್ಬೇಕಾದ್ರೆ, ಆ ರೀತಿಯಾಗಿ ಬರಬೇಕು ಅಂತಂದ್ರೆ ಫಸ್ಟ್ ಒಂದು ಸ್ವಲ್ಪ ಬೇಯಿಸ್ಕೋಬೇಕಾಗತ್ತೆ. ಸೊ ಈ ರೀತಿಯಾಗಿ ಎಲ್ಲಾನು ಮೂರನ್ನು ಕೂಡ ನಾನು ಬೇಯಿಸ್ಕೊಂಡಿದ್ದೀನಿ. ಸೊ ಇವಾಗ ನಾವು ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೇಕಾಗುತ್ತೆ. ಸೊ ಈಗ ನಾನು ಒಂದು ಸ್ವಲ್ಪ ಟ್ರಯಾಂಗುಲರ್ ಶೇಪು ಮತ್ತು ಡೈಮಂಡ್ ಶೇಪಲ್ಲಿ ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ನಿಮಗೆ ಯಾವ ಶೇಪು, ರೌಂಡ್ ಶೇಪಲ್ಲಿ ಬೇಕಾದ್ರೆ ರೌಂಡ್ ಶೇಪಲ್ಲೂ ಕೂಡ ಕಟ್ ಮಾಡ್ಕೊಳ್ಳಿ. ನಿಮಗೆ ಯಾವ ಥರ ಬೇಕೋ ಆ ರೀತಿ ನಿಮ್ಮ ಇಷ್ಟ ಅದು. ಈ ಥರ ಟ್ರಯಾಂಗುಲರು ಡೈಮಂಡ್ ಶೇಪ್ ಇದ್ದರೆ ನೋಡೋಕ್ಕೊಳ್ಳೆ ಲುಕ್ ಇರುತ್ತೆ ಚೆನ್ನಾಗಿ. ಸೊ ಈ ರೀತಿಯಾಗಿ ಬೇಯಿಸಿದ ಮೇಲೆ ಇಲ್ಲೇ ನೋಡ್ತಾ ಇರ್ಬೋದು ನೀವು ಎಷ್ಟು ಸ್ವಲ್ಪ ಗಟ್ಟಿ ಇದ್ದಾವೆ ಅಂತ. ಈ ರೀತಿಯಾಗಿ ಬರಬೇಕದು, ಯಾವುದೇ ರೀತಿಯಾಗಿ ಏನು ಪೂರ್ತಿ ಹಸಿ ಇರಬಾರ್ದು ಬೆಂಡಾಗೋ ರೀತಿನಲ್ಲಿ. ಸೊ ಇವಾಗ ನಾನು ಡೈರೆಕ್ಟಾಗಿ ಅದನ್ನು ಎಣ್ಣೆನಲ್ಲಿ ಕರಿತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ನಿಧಾನ ಕರಿತಾ ಹೋಗ್ಬೇಕು. ಹಾಗೆ ಆಗಲೇ ಬೇಯಿಸಿದಾಗ ಯಾವ ರೀತಿ ಬಬಲ್ಸ್ ರೀತಿ ಮೇಲ್ ಬಂತೋ ಅದೇ ರೀತಿಯಾಗಿ ಈಗಲೂ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಮತ್ತು ಬಬಲ್ಸ್ ಕೂಡ ಬರುತ್ತೆ ಇದರಲ್ಲಿ ಎಣ್ಣೆ ಕರಿಬೇಕಾದ್ರೆ. ಸೊ ಆ ರೀತಿಯಾಗಿ ಬಂತು ಅಂತಂದರೆ ಇದು ಚಿಪ್ಸ್ ರೆಡಿಯಾಗಿ ಚೆನ್ನಾಗಿ ಕರ್ದಿದೆ ಅಂತಲೇ ಅರ್ಥ. ಅದು ನೋಡ್ತಾ ಇರ್ಬೋದು, ಈಗ ಕಲರ್ ಎಲ್ಲ ಸ್ವಲ್ಪ ಚೇಂಜ್ ಆಗಿ ಹಂಗೆ ಬಬಲ್ಸ್ ರೀತಿನಲ್ಲೂ ಕೂಡ ಉಬ್ಬಿದಾವೆ. ಸೊ ಇಷ್ಟ ಆದರೆ ಸಾಕು, ಇದು ರೆಡಿ ಆಗಿದೆ ಅಂತಲೇ. ಓಕೆ, ಇವಾಗ ಮಾಡಿರೋದನ್ನೆಲ್ಲ ಸೈಡಿಗೆ ಒಂದು ಬೌಲಲ್ಲಿ ಎತ್ತಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ ಅಂತ. ಇಷ್ಟೇ ಸಿಂಪಲ್ ಇದು. ನೀವು ಅಂಗಡಿಯಲ್ಲಿ ಸುಮ್ಮನೆ ದುಡ್ಡು ಕೊಟ್ಟು ತರೋದ್ಕಿಂತ ಮನೇಲೇ ಹೈಜೆನಿಕ್ ಆಗಿ ಚೆನ್ನಾಗಿ ಮಾಡ್ಕೋಬೋದು. ನೀವು ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ತಿನ್ಬೋದು. ಸೊ ತುಂಬ ಸಿಂಪಲ್ ಆಗು ಇರುತ್ತೆ ಇದು, ತುಂಬ ರುಚಿಯಾಗೂ ಕೂಡ ಇದೆ, ಒಳ್ಳೆ ನಿಪ್ಪಟ್ಟು ರೀತಿನಲ್ಲಿ ಚೆನ್ನಾಗಿ ಬಂದಿದ್ದಾವೆ ಇದು. ಸೊ ಈಗ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ thanks for watching.